ಎಲೇ ಎಲೇ
ಯಾವ ರಾಸ್ಕಲ್ ಪೊಲೀಸ್ ಮೇಲೆ ಕೈ ಮಾಡಿದ್ರಲ್ಲ, ಮುಂದೆ ಬರಲ್ಲ, ಯಾವ ತಾಕತ್ತಿದ್ರೆ ಮುಂದೆ ಬರಲಿ. ಸಾರಿ ಸರ್, ಅದ ಸಾರಿ ಸರ್.
ಡ್ಯೂಟಿ ಮ್ಯಾಗ ಬಂದ್ಕೆ ಮಕ್ಕೋತಿ ಇಲ್ಲಿ.
ಸರ್ ಇಲ್ಲ ಸರ್, ರಾತ್ರಿ ಹೆಂಡತಿ ಸರ್ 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 ಹೆಂಡತಿ ಕೂಡ ಕೆಲಸ ಮಾಡತ್ತೀವಿ ಸರ್.
ನೀ ಯಾವ ಕೆಲಸ ಕೊಟ್ಟವ?
ಹೆಂಡತಿ ಮನ್ಯಾಗ ನಂಗೆ ಕೆಲಸ ಹಚ್ತಿದ್ರು, ಕಸ ಗುಡಿಸಿ ನಾನೇ ಮಾಡತ್ತೀವಿ ಸರ್. ಅದೇ sir sir please sir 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 sorry sir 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 sorry sir sorry sir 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 sir
ಆಯ್ತು, ನಾಳಿನ ಕೆಲಸ ಕೊಡ, ಅದೇ ಕೆಲಸ ಮಾಡು. ಹಾಂ ಹೋಗು, ಆಯ್ತಾ, ಅದೇ ಕೆಲಸ ಮಾಡು, ನಾನು ಬರಕೋಬೇಡ ನೀನು. ಹೋಗೋಗ, ನೀವು ಕೆಲಸ ಮಾಡ್ರ ನೀವು. ಏ ಹೋಗು. ಏ ಇವ್ ಯಾರು ಹೋಮಲೆ?
sir
ಏ ಆಯ್ತು ಆಯ್ತು ಬಿಡು ಬಿಡು ಹೋಮಲೆ, ಆಯ್ತು.
ಕ್ಷಮಿಸಿ ಕ್ಷಮಿಸಿ.
ಹಾ ಶಂಶನ್ ಬಿಡು, ಶಂಶನ್ ಏನು ಕಿರಿಕಿರಿ ಹೋಮಲೆ, ಒಂದು ಶಂಶನ್ ಬಿಡು.
ಆಯ್ತು sir sir thanks sir sir thanks sir thanks sir.
ಏನೋ ಕಾಲೇಜ್ ಇಲ್ಲ ಹಿಡಿತೀನಿ ನಾ. ಆಯ್ತಳ, ಗಾಡಿ ತೆಗಿ, ಹೋಗು ನೋಡಿ, ಗಾಡಿ ತೆಗಿ ನೋಡಿ, ಪಟ್ಟು ಪಟ್ಟು ತೆಗಿ, ಸ್ಟ್ಯಾಂಡ್ ತೆಗಿ ಮೊದಲ.
ಆಯ್ತು
ಹಾಂ ನೋಡಿ, ನೀನು ಲಾಟಿ ಬಡಿಗೆ ಹಿಡಿ.
ಸರ್, ಸರ್ ಇಬ್ಬರು ಯಾರೇನು
ಹಾಂ ಏನು ಕಿರಿ, ಅದು ಸ್ಟಾರ್ಟ್ ಆಗಲ್ಲ ಗಾಡಿ. ನಮ್ಗೆ ಚಾವಿ ಹಾಕಿಲ್ಲ ಬರ್ತೀವಿ
ಸರ್? ಇಲ್ಲೇ ಸ್ಟಾಪ್ ಮಾಡ್ಬಿಡ್ರಿ, ಇಲ್ಲೇ ಬರ್ತಾರೆ ಗಾಡಿ ಭಾಳ.
ಸ್ಟಾಪ್ ಸ್ಟಾಪ್ ಸ್ಟಾಪ್.
ಹಾಂ ಆಯ್ತು ಸರ್, ಆಯ್ತು ಸರ್. ಡಬಲ್ ಸ್ಟ್ಯಾಂಡ್ ಏನ್ರಿ?
ಹಾಕು. ಏ ಸಕಾಸ ಬೀಳಿಸ ಹಿಡಿ ತೋಲಾಟಿ.
ಹಾಂ ಸರ್, ಹಾಂ ಸರ್, ಆಯ್ತು.
ಹಾಕೋ ಕ್ಯಾಪ. ಯಾರು ಗಾಡಿ ಬರ್ತಾ ಹಿಡಿ ಹೋಗ.
ಹಾಂ ಸರ್, ರೆಡಿ
ಮೊದಲು ಆ ಕಡೆಯಿಂದ ರೊಕ್ಕ ಆಗಿಲ್ಲ, ಇವತ್ತು ಭಾಳ ಕೆಲಸ ನಮ್ಗೆ. ಹೋಗ ಹೋಗ್ಪಟ್ಟ ಹಿಡಿ ಬಂದು. ಏನು ಬರೀ ಇದೇ ಚಸ್ಮಾ ಹಾಕಿರ್ತಿಯಲ್ಲ,
ಸರ್. ಈ ಚಸ್ಮಾ ಬೆಲೆ ಅಂತ ಹೇಳಿದ್ರಿ ನೀವು?
ಏನದು ಇದ್ರದ್ದು?
2 ಕೋಟಿ ರೂಪಾಯಿ ಚಸ್ಮಾ ಐತ್ರಿ ಇದು.
ಏಯ್ ನನ್ನ ಜೊತೆ ಕಮ್ಮಿ ಮಾಡತ್ತೀನಿ
ಸರ. ನಾಯಕ್ ಕಾಮಿಡಿ ಮಾಡ್ರಿ ಸರ್ ನಿಮ್ ಕೂಡ. ಏನ್ ತಿಳಿದ್ರಿ ಸರ್ ನೀವು?
ಮತ್ತ?
ಬಿಲ್ಗೇಟ್ಸ್ ರೀ, ಜೆಫ್ ಬೆಜೋಸ್, ಆ ಬಕೆಟ್ನ ಚಿಕನ್ ಮಾಡ್ತಾರಲ್ಲ ಆ ಮುತ್ಯ, ಸುನಿಲ್ ಲಿಯೋನ್, ತಲೆಯ ರಜನಿಕಾಂತ್ ಎಲ್ಲ ಕೇಳ್ಯಾರಿ, ನಾನೇ ಕೊಟ್ಟಿಲ್ಲ ಚಸ್ಮಾ.
ಹಾಂ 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 ಅಷ್ಟು ಹವಾದ ಇದ್ರದ್ದು?
ಅಯ್ಯಯ್ಯೋ, ಇಡೀ ಕರ್ನಾಟಕ ಮಂದಿ ಪಿದಾ ಪಿದಾ.
ಹೌದಾ?
ಇಡೀ ಚಸ್ಮಾದಿಂದ ನಾ ಫೇಮಸ್ ಆಗಿದ್ದು. ಏನ್ ತಿಳಿದ್ರಿ ಚಸ್ಮಾ ಬಗ್ಗೆ? ಸಾಯ್ತಾರ ಬಿದ್ದು, ನಾ ಎಲ್ಲಿ ಹೋದ್ರು ಬಿದ್ದು ಸಾಯ್ತಾರ ಈ ಚಸ್ಮಾ ಮೇಲೆ.
ಏನಪ್ಪ ಅಂತ ಹವ ಏನು ಇದ್ರದ್ದು? ಅಂಥದ್ದು ಏನೈತಿದ್ರ?
ಏ ನಿಮ್ಗೆ ಗೊತ್ತಿಲ್ಲ ರೀ, ನಮ್ಮ ನೋಡೋರ್ ಗೊತ್ತ ಚಸ್ಮಾ ಅದು ಹೆಂಗೈತೆ ಎಲ್ಲ ನೋಡೋರ್ ಗೊತ್ತದ. ನಾ ಹಿಡಿತೇನೆ ರೀ ಹುಡುಗರು.
ಹಾಂ ಸೈಕಲ್ ಐತ್ರಿ ಸರ್. ಏ ರೊಕ್ಕ ಬೇಕಾ ಹೋಗಿ ಹಿಡಿಯೋಗ ಮಾರ್ರೆ, ಯಾವ್ದು ಆಯ್ತು ಹೋಗ.
ಸೈಕಲ್ ಹಿಡಲಿಲ್ಲ ನೀನು.
ಏನು ಹಿಡ್ಲಿ.
ಸರ, ನನ್ನ ಕೋಪ ಕಂಟ್ರೋಲ್ ಆಗವಲ್ತ್ರಿ ಸರ.
ಅದಕ್ಕೇನು ಮಾಡ್ಬೇಕು?
ಸರ, ಯಾವ ಗಾಡಿ ನಿಂದ್ರಸಲ್ಲ ಅವ್ನ ಎನ್ಕೌಂಟರ್ ಮಾಡಿಬಿಡ್ರಿ ಸರ.
ಗನ್ ಎಲ್ಲದ?
ಸರ, ಗನ್ ತಂದಿನ್ರಿ ನಾ. ಯಾವ ಗಾಡಿ ನಿಂದ್ರಸಲ್ಲ ಅವ್ನ ಎನ್ಕೌಂಟ್ರೆ, ಯಾವ ಗಾಡಿ ನಿಂದ್ರಸಲ್ಲ ಅವ್ನ ಎನ್ಕೌಂಟರ್ ಮಾಡ್ಬಿಡ್ರಿ ಸರ. ಪ್ರತಿಯೊಂದು ಗುಂಡಿಗೂ ನಾ ಲೆಕ್ಕ ಕೊಡ್ಬೇಕ್ರಿ ಸರ.
ಲೆಕ್ಕ ಯಾರಿಗೆ ಕೊಡ್ಬೇಕು ನೀನು?
ನಮ್ಮ ಪಕ್ಕದ ಮನೆ ಹುಡುಗ್ರಿ, ಯಾಕಂದ್ರೆ ಗನ್ ಒಂದೈತಿ.
ಹ್ಞೂ ಆಯ್ತಳ, ಏನು ಬೇಡ, ಕಿಸೆಟ್ ಗನ್ನ ಹೋಗಲ್ಲ, ಯಾರ ಬರ್ತಾ ಹಿಡಿಯೋ ಹೋಗು.
ಸರ. ಎನ್ಕೌಂಟ್ರಿ.
ಹಾಂ ಆಯ್ತಾ, ಏನು ಬೇಡ, ಕಿಸೆಟ್ಗೋ ಹೋಗಿ ಹಿಡಿಯೋ, ಯಾರ ಬರ್ತಾ ಹಿಡೋ.
ಓ ಸರ, ನೀವು ನನ್ಗೆ ಆರ್ಡರ್ ಕೊಟ್ರಿ ಸರ, ಆರ್ಡರ್ ಕೊಟ್ರಿ ಬರೀ ನಾವು ಸರ, ಒಂದ್ ಚಾನ್ಸ್ ಕೊಟ್ರಿ ಎನ್ಕೌಂಟರ್ ಮಾಡಾಕ ಸರ.
ಏ ಹೋಗ, ಏ ಅಲ್ಲಿ ಆಟೋ ಬರ್ತಾ ಹಿಡಿಯೋ, ಹೋಗು ಹೋಗು ಹೋಗು.
ಏನು ಇಲ್ಲೇ ಮುಗಿಸ್ತಾರೆ? ಓಕೆ, ಅಮೌಂಟ್ ಮಾಮೂಲ್ದ ಮಾಮೂಲು.
ಏನ್ರಿ ಸರ್ ಅದು? ಏ, ಇಲ್ರಿ ಸರ್, ಕೊಡಲ್ರಿ.
ಕೊಡಲ್ಲ
ಇಲ್ರಿ ಸರ್, ಇಲ್ರಿ ಸರ್.
ಸರಿ. ಹೆಲ್ಮೆಟ್ ಎಲ್ಲ ಐತಿ?
ಸರ್, ಯಾತಕ್ಕೆ ಹೆಲ್ಮೆಟ್ ರೀ?
ನಮ್ಮೂರಾಗ ಹಾಕ್ತಾರೆ, ನಮ್ಮೂರಾಗ ಹಾಕ್ಬೇಕು. ಆಟೋ ಆದಾಗ ಹೆಲ್ಮೆಟ್ ಹಾಕ್ಬೇಕು ನಮ್ಮೂರಾಗ. ಮತ್ತು ಆ ಹೆಲ್ಮೆಟ್ ಇಲ್ಲ, ಸೀಟ್ ಬೆಲ್ಟ್ ಇಲ್ಲ.
ಇದೆಲ್ಲ ಇಲ್ರಿ ಸರ್. ಸೀಟ್ ಬೆಲ್ಟ್ ಕೊಟ್ಟಿನ್ರಿ ಸರ್.
ಕಾಕಿ ಕಾಕಿ ಶರ್ಟ್ ಬಿಡು, ಕಾಕಿ ಶರ್ಟ್ ಎಲ್ಲೈತಿ?
ಕಾಕಿ ಶರ್ಟ್ ಹೊಲ್ಯಾಕ ಕೊಟ್ಟೇನ್ರಿ ಸರ್.
ಹ್ಞೂ, ಬರೀ ಹಿಂಗೆ ಉಲ್ಟಾ ಪಲ್ಟಾ ಮಾತಾಡ್ತಿ. ಸರಿ, ಏಟಿದಾರ್ ಕೊಟ್ಟೋಗು. ನಾ ಸುಮ್ಮನೆ ಜಗಳ ತೆಗೆ ಮುಂಜಾನೆ ಮುಂಜಾನೆ ಏಟಿದೆ ಹಾಂ.
ಸರ್ ನೋಡ್ರಿ ಸರ್, ಬಡವ್ರದಾರಿ ಸರ್.
ನಾವು ಶ್ರೀಮಂತರ, ಏಟಿದಾರ್ ಕೊಟ್ಟು.
ಸರ್ ನೋಡ್ರಿ ಸರ್.
ಏ, ನಾವು ಶ್ರೀಮಂತರ, ಏಟಿದಾರ್ ಕೊಟ್ಟು ಹೋಗು. ನಾ ನಾಟಿ ಇಟ್ಟು ಅಂತೇವೇನು? ಹುಡ್ಕ್ಯಾಡ ಹುಡ್ಕ್ಯಾಡ, ಜಲ್ದಿ ಹುಡ್ಕ್ಯಾಡ. ತಾರ ತಾ ಎದಕ್ಕೆ ತಿಳ್ತೀನಾಗತ್ತಿ?
ಸರ್ ನೋಡ್ರಿ ಸರ್.
ಏನಾಯ್ತು ರೊಕ್ಕ ಹಿಂಗೆ ಕೊಡಾಗತ್ತೆ? ಮತ್ತೆ 5 ರೂಪಾಯಿ ತಗೋತಿ ಅದ್ರಾಗೆ?
ಸರ್, 5 ರೂಪಾಯಿ ನೋಡ್ರಿ.
ಏ ಬಿಡು ನೀನ, ಕೊಡುದು 15 ಕೊಟ್ರೆ ಅದು 5 ರೂಪಾಯಿ ತಗೋತ.
ನೋಡ್ರಿ ಸರ್.
ಅವ್ನು ನಿನ್ನ ಹೋಗು ಹೋಗು, ಸಾಹೇಬ್ ಸಾಹೇಬ್ರ ಡೇಂಜರ್ ಅದ, ಹೋಗು ನೀನು ಹೋಗು. ಸಾಹೇಬ್ರ ಮೊದಲೇ ಡೇಂಜರ್ ಅದಾರ.
ಎಷ್ಟಾಯ್ತು?
ಏ ಹೋಲ್ಬಿಡ್ರಿ ಸರ್, ಚಿಲ್ಲರ್ ಬಂದವು, ನೋಟ್ ಬಂದ್ರೆ ನಿಮ್ಗೆ ಕೊಡ್ತೀನಿ ಹೇಳಿ ಸರ್. ಚಿಲ್ಲರ್ ಏನು ಮಾಡ್ತೀವಿ?
ಇನ್ನು ಏನು ಚಿಲ್ಲರ್ ಗಿರಾಕಿ
ಏ ಹೋಲ್ಬಿಡ್ರಿ ಸರ್, ಚಿಲ್ಲರ್ ಬಂದವು, ಹೋಲ್ಬಿಡ್ರಿ, ನೋಟ್ ಬಂದ್ರೆ ಹೇಳಿ ಕೊಡ್ತೀನಿ.
ಯಾವ ಇವ?
ಏ ಆಪಣ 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 ಆಪಣ, ತೆಗಿ ಹೆಲ್ಮೆಟ್, ತೆಗಿ ಹೆಲ್ಮೆಟ್, ತೆಗಿ ತೆಗಿ, ಲೈಸೆನ್ಸ್ ತೆಗಿ, licence, RC book, insurance, Aadhaar card, PAN card, bus pass, green card, ATM card. ಏ ಏನು ಎಲ್ಲ ಇಟ್ಟಿ ಅಲ್ವ?
ಎಲ್ಲ ಅದಾವ್ರಿ ಸರ್, ಎಲ್ಲ ಡಾಕ್ಯುಮೆಂಟ್ ಅದಾವ್ರಿ.
ಹ್ಞೂ, ಹಂಗೆ ಇವೆಲ್ಲ ಇಟ್ಟು ಒಂದು 500 ರೂಪಾಯಿ ಇಟ್ಟಿದ್ದು, ಒಂದು 500 ರೂಪಾಯಿ ಕೊಟ್ಟು.
ಎದು ಕೊಡ್ಬೇಕ್ರಿ? ಎಲ್ಲ ಡಾಕ್ಯುಮೆಂಟ್ ಅದಾವಲ್ರಿ.
ಏ ಕೊಡು, ಏನು ಮಾತಾಡಕತ್ತೀವಿ ನೀ?
ಎದು ಕೊಡ್ಬೇಕ್ರಿ? ಡಾಕ್ಯುಮೆಂಟ್ ಅದಾವಲ್ರಿ.
ಏ 500 ಕೊಟ್ಟು ಹೋಗು.
ಎಲ್ಲ ಕೊಡೋಣ.
ಎಲ್ಲ ಡಾಕ್ಯುಮೆಂಟ್ ಇಟ್ಟನ್ರಿ ಸರ. ಹಿಂಗೆ ಮಾಡಿದ್ರಿ ಇಟ್ ಶಾಣೆ, ಇಟ್ ಶಾಣೆ ಆದ್ರೆ ಹೆಂಗ? ಹ್ಞೂ,
ಇರ್ಲಿ ಇರ್ಲಿ, 5 ರೂಪಾಯಿ ಕೊಟ್ಟು.
ಎದು ಕೊಡ್ಬೇಕ್ರಿ ಸರ್? ಎಲ್ಲ ಡಾಕ್ಯುಮೆಂಟ್ ಅದಾವಲ್ರಿ.
ಡಾಕ್ಯುಮೆಂಟ್ ಹೆಲ್ಮೆಟ್ ತೂತ್ ತೂತ್
ಏ 500 ರೂಪಾಯಿ ಕೊಟ್ಟು ಹೋಗು.
ಎಲ್ಲಿ ತೂತು ಬಿದ್ದದ ನೋಡ್ರಿ.
ಬಿದ್ದಲ್ಲ ಹೆಲ್ಮೆಟ್.
100 ಹಾಕೇನು?
ಹಾಕಿನ್ರಿ.
ಹಾಂ, 10 ಹಾಕೇನ ಹೋಗ್ಪ. ಹ್ಞೂ, ಎಲ್ಲ ಇಟ್ಟು ಇಲ್ಲಿ ಕೊಡು, ತಗೋ ಹೋಗು. ಈಗ ಚಾಯ್ ತಗೋ, ಸ್ವಲ್ಪ ಹಿಂದಕ್ಕೆ ಹೋಗಿ ಹೋಗ್ಬಿಡು, ಹೋಗ್ಬಿಡು ಹೋಗ್ಬಿಡು, ಸ್ವಲ್ಪ ಹಿಂದಕ್ಕೆ ಹೋಗಿ ಮುಂದಕ್ಕೆ ಹೋಗ್ಬಿಡು. ಸಾಕು, ಹೋಗು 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 ಹೋಗು.
ಇಳಿ ಕೆಳಗೆ, ಸ್ಟ್ಯಾಂಡ್ ಇಳಿ, ಬಾ ಬಾ. ಏ ಬಿಡು, ಏನಾಗಿಲ್ಲ ಬಾ. ಏನಂತಿಗೆ ಗಾಡಿ ಹಾಸ್ಕೊಂಡ್ ಪಾಪ ಅವ್ನ ಮ್ಯಾಗ. ಹಾ, ಅವನಿಗೆ ಪರಿಹಾರ 5 ಲಕ್ಷ ಕೊಡೋನಿ.
ನಾ ಆಸಿಲ್ ರೀ ಸರ್, ಅವರೇ ಆಟ ಬಂದಾರಿ.
ಹಾ, ಅವನೇ ಆಟ ಬಣ್ಣ ಅಂದ್ರೆ ನೀ ಹಾಸ್ಕೊಂಡ್ ಹೋಗ್ಬೇಕೋ?
ಆಟ ಬಂದಾರಿ.
ಸರ್ 5 ಲಕ್ಷ 5 ಲಕ್ಷ ಸರ್ 5 ಲಕ್ಷ
ಹಾ, 5 ಲಕ್ಷ
5 ಲಕ್ಷ ರೂಪಾಯಿ ಅಲ್ರಿ, 500 ರೂಪಾಯಿ ನೋಡ್ರಿ.
ಏನಪ್ಪ? 500?
ಇಲ್ಲ ಸರ್, ಕಳ್ಸಿ ಕಳ್ಸಿ ಹೋಗು
ಆಯ್ತು ಹೋಗು. ಅಮೌಂಟ್ ಏನು?
ಸರ. ಬರ್ತಾವ್ರಿ, ನಾನೇ ಜಾಸ್ತಿ ಕಷ್ಟಪಟ್ಟಿಲ್ರಿ ಸರ್ ಗಾಡಿ
ನೀ PC, ನಾ ಕಾನ್ಸ್ಟೇಬಲ್.
ಸರ. ನಾ PC ರೀ, ನೀವು ಕಾನ್ಸ್ಟೇಬಲ್ ರೀ ಸರ್. ಓಕೆ ರೀ ಸರ್. ನಾ ಸರ್ ಶೇರ್ ಮಾಡ್ಕೊಂಡ್ರಿ ಸರ್, ಸಾಯಂಕಾಲ ಶೇರ್ ಮಾಡ್ಕೊಂಡ್ರಿ ಸಡನ್ ಬರ್ರಿ ಸರ್, ಬರ್ರಿ ಶೇರ್ ಮಾಡ್ಕೊಂಡು ಸರ್.
ಮತ್ತು ಅಮೌಂಟ್?
ಮತ್ತೆ ನೆಕ್ಸ್ಟ್ ಟೈಮ್ ಹಿಡೀರಿ ಸರ್.
ಹೇ ಬರ,
ಸರ್ ಹೇಳ್ರಿ ಸರ್.
ನೀ ಏನು ಎಲ್ಲರಕ್ಕ ನೀನೇ ತಗೊಂಡ್ರ ನಾನು ಹೆಂಡತಿನ ಮೂಗಟ್ ಮಾಡಿಸ್ಬೇಕು.
ಸರ್ ಮಾಡಿಸ್ತೇನೆ ಸರ್, ನಿಮ್ಮ ಹೆಂಡ್ತಿಗೆ ನಾ ಮಾಡ್ತೀನಿ ಸರ್.
ಹಾಂ,
ಯಾಕೆ ಸರ್? ಸಾರಿ ಸರ್, ಅದು ಮುಗೋಟ್ ಮಾಡ್ಸೋಣ ಸರ್, ನಿಮ್ಮ ಹೆಂಡ್ತಿಗೆ ಮುಗೋಟ್ ಮಾಡಿಸ್ತೇನೆ ಸರ್. ಈಗ ನಾಲ್ಕೈದು ಗಾಡಿ ಬರಲಿ ಗಾಡಿ ಮಾಡ್ಸೋಣ ಸರ್, ಮಾಡ್ಸೋರಿ ಸರ್.
ಆಯ್ತಾ.
ಎಂತೆಂಥವ್ರಿಗೆ ಮಾಡ್ಸೇನೆ ಸರ್, ನಿಮಗೂ ಮಾಡ್ಸ್ಬರ್ರಿ, ಮಾಡ್ಸೋಣ ಸರ್. ಮಾಡಿ ಹಿಡಿತೇನೆ ಗಾಡಿ ಬರ್ತಾರೆ, ಹಿಡಿತೇನೆ ಸರ್.
ಹ್ಞೂ, ಇಡಿ.
ತೆಗೀರಿ ತೆಗೀರಿ ಲೈಸೆನ್ಸ್ ತೆಗೀರಿ ಲೈಸೆನ್ಸ್.
ಇಲ್ಲ ಸಾಹೇಬ್ರ, ಇಲ್ಲ ರೀ.
ಇಲ್ರ ಫೈನ್ ಕಟ್ರಿ, ಫೈನ್ ಕಟ್ರಿ
ಇಲ್ಲಿ ಮಾಲಕ್ರು ಅದಾರ ನೋಡಿ ಸಾಹೇಬ್ರ.
ಯಾರು ಏನಂತ?
ಸರ್, ಫೈನ್ ಕಟ್ರಿ ಫೈನ್. ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಇಲ್ಲ, ತೆಗೀರಿ ಫೈನ್ ಕಟ್ರಿ. ಆದ್ರೆ ಫೈನ್ ಕಟ್ರಿ, ಫೈನ್ ಕಟ್ರಿ.
ಎದ್ರ ಪಾಯಿಂಟ್?
ಏನ್ರಿ ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಇಲ್ಲ, ಫೈನ್ ಕಟ್ಟು ಬಾ, ಫೈನ್ ಕಟ್ಟು.
ಹೆಲ್ಮೆಟ್ ಇರ್ಲಿಕ್ಕೆ ಏನಾಕತಿ?
ಸಾಯ್ತಿರಿ ನೀವು, ಸಾಯ್ಬೇಕು ನೀವು, ಸಾಯ್ತಿರಿ
ಯಾರು ಯಾರು ಸಾಯ್ತಾರ? ನಿನಗೆ ಯಾಕೆ ಬೇಕು ಅದು?
ನೋಡ್ರಿ. ಮೊದಲೇ ತಲೆ ಕೆಡಿಸ್ಬೇಡ್ರಿ, ಮೊದಲೇ ತಲೆ ಗರಂ ಐತೆ. ಅದ್ರಾಗ ನಮ್ಮ ಸಾಹೇಬ್ ಹೆಂಡ್ತಿ ಮೂವತ್ತು ಮಾಡಿ ಸಾಕ್ಬೇಕು ನಾವು. ತಲೆ ಗರಂ ಮಾಡ್ಬೇಡ ಹೇಳ್ತಾನೆ
ನಿಮ್ಮ ಸಾಹೇಬನ ಹೆಂಡತಿ ಮೂವತ್ತು ಮಾಡಿಸಿದ್ರೆ ನಾ ಏನು ಮಾಡ್ಬೇಕು ಅದಕ್ಕೆ?
ನಾ ತಲೆ ಕೆಡಿಸ್ಬೇಡ್ರಿ, ನಾ ಏನು ಕೊಟ್ರೆ ಮಾಡಿಬಿಡ್ತೀನಿ. ಗೋಳಿ ಪ್ರತಿಯೊಂದು ಗೋಳಿ ಲೆಕ್ಕ ಕೊಡ್ಬೇಕಂತ ಸುಮ್ಬಿಡ್ತೀನಿ.
ಅಯ್ಯ ಏನಪ್ಪ ಇಂತ ಎಷ್ಟು ನೋಡ್ಯಾವ ನಾವು ಗಣ್ಣ.
ಇಲ್ಲಿಕಂದ್ರೆ
ಹೋಗು ಹೋಗು, ಕೊಡೋದಿಲ್ಲ ನಾವು.
ನಾ ಕಿರಿಕ್ ಬ್ಯಾಡ್ರಿ, ಸುಮ್ಮ ಒಂದು 500 ಕೊಟ್ಟವ್ರಿ. ನಾ ಕಿರಿಕಿರಿ ಮಾಡಕ್ಕೆ ಹೋಗಲ್ಲ, ಕೊಟ್ರಿ ಸುಮ್ಮ 500 ಕೊಟ್ಟವ್ರಿ.
ಆ ನಾವೇ 120 ರೂಪಾಯಿ ಕೊಡೋದು, 500 ಕೊಡತ್ತೀವಿ.
500 ಕೊಟ್ರೆ 500 ರೂಪಾಯಿ ಮೊದಲೇ ಸಿಟ್ಟು ನೋಡಿದಾಗ ನಾವು.
1 ರೂಪಾಯಿ ಕೊಡೋದಿಲ್ಲ ನಾವು. ಗಾಡಿ ಬಿಟ್ಟು ಹೋಗಂದ್ರೆ ಓಕೆ.
ಹ್ಞೂ ಗಾಡಿ ಬಿಟ್ಟು ಗಾಡಿ ಬಿಟ್ಟು ಗಾಡಿ ಬಿಟ್ಟು
ಗಾಡಿ ಹಚ್ಚು ಮಾರ ನೋಡಿ ಹಂಗೇನು ಹಚ್ಚಿ ನಾವು ಹೆಂಗೆ ಬಿಡಿಸ್ಬೇಕು ಗೊತ್ತೈತೆ ನಮ್ಗೆ.
ಗಾಡಿ ಬಿಟ್ಟು
ಅದೇ ನಿಮ್ಮ ಎಲ್ರಿಗೆ ಏನಾರ ಮಾಡ್ಕೋತೀವಿ ಹೋಗ್ರಿ. ಗಾಡಿ ಹಚ್ಚೋದ್ರ ಎಷ್ಟು ಹೋಗತ್ ನೋಡ, ಗಾಡಿ ಅದು ಮಾರ್ಬಿಡು.
ಯಾಕ್ರಿ ಸರ್?
ತೆಗಿರೋ ಲೈಸೆನ್ಸ್ ತೆಗೀರಿ.
ಇದಕ್ಕೆ ಯಾಕ್ರಿ ಸರ್ ಲೈಸೆನ್ಸ್ ಸೈಕಲ್ಗ?
ನಮ್ಮೂರಾಗ ಸೈಕಲ್ಗೂ ಲೈಸೆನ್ಸ್ ಕೊಡ್ಬೇಕು. ಯಾವ ನಿಮ್ದು?
ನಮ್
ಹೆಲ್ಮೆಟ್ ಹಾಕಿಲ್ಲವ, ಲೈಸೆನ್ಸ್ ಇಲ್ಲ ನೋಡಗ, ಮತ್ತೆ ಹಿಂಗೆ
ಹೆಲ್ಮೆಟ್ ಇಲ್ಲ. ಅವ್ನು ಹೆಲ್ಮೆಟ್ ಐತಿ ನೋಡ, ಲೈಸೆನ್ಸ್ ಇಲ್ಲ.
ಸರ ಬಿದ್ರಿ ಏನಾಗಲ್ರಿ ಇದಕ್ಕ?
ನಿಂತಾನವ.
ಬಿದ್ರ ಅದೇ 100 ಹೋಗು 200 ಹೋಗಿ ಬೈ.
ಇದೇ 100 ಸ್ಪೀಡ್ ಹೋತೇನ್ರಿ?
ಟೂ ವೀಲರ್ ಐತಿಲ್ಲ, ಟೂ ವೀಲರ್ ಲೈಸೆನ್ಸ್ ಕಂಪಲ್ಸರಿ. ಇಲ್ಲಿಗೆ ಫೈನ್.
ಆ ಎತ್ತಿನ ಗಾಡಿಗೂ ಎರಡು ಗಾಡಿ ಇರ್ತದೆ, ಅದಕ್ಕೂ ತೋತ್ರಿ ಏನ್ರಿ?
ಆಯಾ ಎತ್ತಿನ ಗಾಡಿ 4 ಗಾಲಿ ಇರ್ತಾವ.
ಎತ್ತಿನ ಗಾಡಿ 4 ಗಾಲಿ ಇರ್ತಾವ, ನಾಳೆ 4 ಗಾಡಿ ಅಲ್ಲ, ಆ ಕಡೆ 4 4 8 ಹಿಂದೆ 2 10 ಗಾಲಿ ಗಾಡಿ, 10 ಗಾಲಿ ಗಾಡಿ ಲೈಸೆನ್ಸ್ ಅವೆಲ್ಲ ಬೇರೆ ಕೊಡ್ತಾರ.
10 ಗಾಲಿ ಇರ್ತಾವ.
ನೀವು ತೆಗೀರಿ ಇಲ್ಲಿಗೆ ಫೈನ್ ಕಟ್ರಿ, ಫೈನ್ ಕಟ್ರಿ, ಫೈನ್ ಕಟ್ರಿ ಇಲ್ಲಿ.
ತೆಗಿ ತೆಗಿ ತೆಗಿ, 500 ತೆಗಿ, 500 ತೆಗಿ.
ಇಲ್ರಿ ಸರ್, ರೊಕ್ಕ ತಂದಿಲ್ರಿ
ಸೈಕಲ್ ಹಚ್ಚೋರಿ ಇಲ್ಲಿ.
ಸೈಕಲ್ ಬಿಡು, ಅದು ಹಚ್ಚಿಲ್ಲ.
ಸರ್. ಹಂಗೆ ಮಾಡ್ಬೇಡ್ರಿ ಸರ್, ಸಾಲಿ ಹೋಗ್ಬೇಕು
ಇವೆಲ್ಲ ನಾಟಕ ಬೇಡ, ಸುಮ್ ಸೈಕಲ್ ಸೈಡ್ಗೆ ಹಚ್ಚು ಹೋಗು.
ಸರ್. ಬಿಡ್ರಿ ಸರ್ ಇದೊಂದ್ಸಲ
ಸರ್. ನಿಮ್ಮ ಸಣ್ಣ ಮಗ ಹಾಕಿದ್ರೆ ಸೈಕಲ್ ಇಲ್ಲಲ್ರಿ, ಸೈಕಲ್ ಹಾಕ ಸೈಡ್ ಹಚ್ಚು.
ಹಾಂ, ಹಾಕ ಸೈಡಿಗೆ ಹಚ್ಚು, ಸೈಡಿಗೆ ಹಚ್ಚು.
ಸರ್. ಸರ್ ಬಿಡ್ರಿ ಇದೊಂದು ಸರ್. ಸರ್ ಇಲ್ಲಿ
ಅದೇ ಮಾತ್ರ.
ಆಯ್ತು, ತೋರಿ ತೋರಿ, ದಾನ ಕೊಟ್ಟೆ ತಗೋ ತಗೊಂಡ್ರಿ.
ಹ್ಞೂ ಕೊಟ್ಟ ದಾನೆ ದಾನ ಕೊಟ್ಟು ದಾನೇ ಇವ, ದಾನೇ ಇವ.
ಆಯ್ತು ಆಯ್ತು. ಹಾಂ, ಹೋಗು. ಬಂದು ಯಾರು ಹೋದ ಮತ್ತೆ.
ತಿಳಿ ತಿಳಿ, ಲೈಸೆನ್ಸ್ ತೆಗಿ, ಲೈಸೆನ್ಸ್ ತೆಗಿ. ಏ, ಏನ್ ಮಾಡತ್ತಿ?
ಯಾರು ಗೊತ್ತದ ನಿನಗೆ?
ನಂಗೆ ಗೊತ್ತಿಲ್ಲ, ಯಾರತ್ ಗೊತ್ತಿಲ್ಲ ನಂಗೆ. ಏನ್ ಮಾಡ್ಲಿ ಅದಕ್ಕೆ? ಲೈಸೆನ್ಸ್ ತೆಗಿ ಮೊದಲು, ಲೈಸೆನ್ಸ್.
ತಡಿ, MLA ಮಾತಾಡ್ತದ್ರಿ. ತೋರಿಂಗಾತ ಮಾತಾಡ, ತೋರಿಂಗಾತ ಮಾತಾಡ, MLA ಮಾತಾಡ್ತಾರೆ, ಮಾತಾಡ ಮಾತಾಡ, ಹಿಂಗಾತ ಮಾತಾಡ.
ಸರ, MLA ಮೇಲೆ ಆಗತ್ತಾರ ನೋಡ್ರಿ, ಬರ್ರಿ.
ಹಾಂ, ಬನ್ನಿ.
ಕಟ್ ಮಾಡಿ ಮೊದಲು ನೀ ಕಾಲ್ ಕಟ್ ಮಾಡಿ, ಕಾಲ್ ಕಟ್ ಮಾಡಿ, ಕಾಲ್
ಮಾತಾಡ ಮಾತಾಡ.
ಏ, ಕಟ್ ಮಾಡು.
ಕಟ್ ಮಾಡಿ.
ಸ್ವಲ್ಪ ಅವನಿಗೆ ರಿಪೇರಿ ಮಾಡು.
ಹಾಂ, ಚಸ್ಮಾ ತೆಗಿಯೋ, ಚಸ್ಮಾ ತೆಗಿ, ಚಸ್ಮಾ ತೆಗಿ, ಹೇಳ್ತೀನಿ. ಸೈಡ್ ಹೋದ.
ಇನ್ನು ಕೊಡ್ತೀಯ? ನಿನಗೂ ರಿಪೇರಿ ಮಾಡ್ಬೇಕು.
ಹಾಂ,
ಕೊಡ್ತೇನೆ ಕೊಡ್ತೇನೆ.
ಹಾಂ, ಕೊಡು ಕೊಡು, ಹೆಚ್ಚಾಗಿ ಕೊಡು. ಹ್ಞೂ, ಹೆಚ್ಚಾಗಿ ಕೊಡು.
ಆಯ್ತು.
ಹ್ಞೂ, ನಡಿ. ಹಾಯ್ ಹೊಳ್ಳಿ ಹಾಯ್, ಹೊಳ್ಳಿ ಹಾಯ್ ಬೇಡಿ ಕಡೆ.
ಬರೇ ನಾಟಕ ಮಾಡ್ತಾರ, ಅವ್ರ ಪರಿಚಯ ಅದಾರ, ಇವ್ರ ಪರಿಚಯ ಅದಾರ ಅಂತ.
ಹ್ಞೂ, ನಡಿ, ಪಟ್ ನಡಿ.
ಅದೇ ಇದು.
ಹ್ಞೂ, ಏಯ್, ಇಲ್ಲ, ಹಾಕೋ ನೀರು ಕೊಡತ್ತೆ.